Hello, welcome back to channel. ಇವತ್ತೊಂದು ಸ್ಕೂಲ್ ಡೇ ಇದೆ ಕುಪ್ಪಿ ವೀರನಲ್ಲಿ.
ಈಗ 7:30 ಆಗಿದೆ ಎದ್ದಿದ್ದು. ಸೊ ಎದ್ದು ಈಗ ಹೋಗಿ ಫ್ರೆಶ್ ಅಪ್ ಆಗಿ ತಿಂಡಿಗೆಲ್ಲ ರೆಡಿ ಮಾಡ್ಕೋಬೇಕು. ಸೊ ನಾನಿವತ್ತು ರಜಾ ಹಾಕ್ಕೊಂಡಿದ್ದೀನಿ, ಇವಳ್ದು ಸ್ಕೂಲ್ ಡೇ ಇದೆ ಅಂತ. ನೆಕ್ಸ್ಟ್ ಹಾಗೆ ಇವಳ್ದು dance ಎಲ್ಲ ನಾನು ವೀಡಿಯೋ ಹಾಕ್ತೀನಿ. ಮತ್ತೆ ಸಿಗೋಣ.
ಬಾಯ್ ಬಾಯ್.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸೊ ನಾನು ಮಾರ್ನಿಂಗ್ ಎದ್ದು ಅಡುಗೆ ಮನೆಗೆ ಬಂದೆ ಕೆಲಸ ಮಾಡ್ಕೊಳ್ಳೋಣ ಅಂತ. ಸೊ ಇವಳಿಗೆ ಹಾಲು ಕೊಡಬೇಕು ಅಂದರೆ ಇವಳೇ ಹಾಕೋಬೇಕು ಅಂತ ಹಠ ಮಾಡ್ತಿದ್ಲು. ಸಕ್ಕರೆ ಮತ್ತು ಹಾರ್ಲಿಕ್ಸ್ ಎಲ್ಲ ನಾನು, ಆ್ಯಕ್ಚುಲಿ ಇದು ಹಾರ್ಲಿಕ್ಸು ಬೂಸ್ಟ್ ಡಬ್ಬಿಯಲ್ಲಿದೆ ಅಷ್ಟೇ. ಆ ಹಾರ್ಲಿಕ್ಸು ಕೂಡ ಅವಳೇ ನನಗೆ ಎಷ್ಟು ಬೇಕೋ ಅಷ್ಟು ಹಾಕೋತೀನಿ ಅಂತ ಎಲ್ಲ ಹೇಳಿ ಹಾಕೋತಾ ಇದ್ಲು.
ಖಾಲಿ ಖಾಲಿ ಚೂರ ಇರೋದು.
ನಿಧಾನಕ್ಕೆ ಹಾಕೋ.
ನಾನು ಜಾಸ್ತಿ ಹಾಕ್ತೀನಿ ಕುಡಿಯೋಕ್ಕೆ. ಇದು ಜಾಸ್ತಿ ಹಾಕಿದ್ದೀನಿ ಅದಕ್ಕೆ. ಇನ್ನೇನು ಮಾಡಿ, ಅದಕ್ಕೆ ಜಾಸ್ತಿ ಹಾಕೊಂಡು ಕುಡಿಯೋಣ ಅಂತ.
ಸಾಕು.
ಚೂರು ಹಾಕೋದು, ಹೆಚ್ಚು ಹಾಕ್ತೀನಿ.
ಶಾನದು ಸ್ಕೂಲ್ ಡೇ ಇದ್ದಿದ್ದರಿಂದ ಮಾರ್ನಿಂಗು ತಿಂಡಿ ಮಾಡಿ ಮತ್ತು ಸಾಂಬಾರೆಲ್ಲ ಮಾಡಿಟ್ಟು ಹೋಗ್ಬೇಕಾಗಿತ್ತು. ಸೊ ನಮ್ಮ ಅತ್ತೆ ಸ್ಕೂಲ್ ಡೇಗೆ ಬರಲ್ಲ ಅಂದರೆ ಅವ್ರ ಕೈಲಿ ಬರೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಸೊ ಮಾರ್ನಿಂಗ್ ಉಪ್ಪಿಟ್ಟು ಮಾಡು ಅಂತ ಹೇಳಿದ್ರು. ಸೊ ತರಕಾರಿ ಎಲ್ಲ ಹಾಕಿ ಅವರೆಕಾಳಿತ್ತು. ಸೊ ಈ ಸೀಸನಲ್ಲಿ ಅವರೆಕಾಳು ಅಂತ ಅಂದಮೇಲೆ ಎಲ್ಲದಕ್ಕೂ ಅವರೆಕಾಳು ಇದ್ರೇ ಚೆಂದ. ಹಾಗೆ ಅವ್ರಿಗೆ ಶುಗರ್ ಇರೋದ್ರಿಂದ ಗಂಜಿ ಮಾಡಿಟ್ಟಿದ್ದೆ. ಅವರು ಗಂಜಿ ಕುಡ್ದು ಆಮೇಲೆ ತಿಂಡಿ ತಿನ್ಕೊಳ್ಳೋದು. ಸೊ ಉಪ್ಪಿಟ್ಟೆಲ್ಲ ಮಾಡಿ ರೆಡಿ ಮಾಡಿ ನಾನು ಫ್ರೆಶ್ ಅಪ್ ಆಗೋಣ ಅಂತ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ನಾನು ಸಾಂಬಾರೆಲ್ಲ ರೆಡಿ ಮಾಡೋಣ, ಮತ್ತೆ ಟೈಮ್ ಆಗುತ್ತೆ. ಅಮ್ಮ ಬೇರೆ ಬರ್ತಾಯಿದ್ರು ಊರಿಂದ. ಸ್ವಲ್ಪ ಅವರು ರೇಷನ್ ಬೇರೆ ತೊಗೊಳೋದಿತ್ತು, ಹಾಗೆ ರೇಷನ್ ಎಲ್ಲ ತೊಗೋಬೇಕಿತ್ತು ಮನೆಗೆ ಐಟಮ್ಸು ಅಂತ ಹೇಳಿದರು. ಅವ್ರು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿಟ್ಟಿದ್ದೆ. ಅಡುಗೆ ಮಾಡಿ ಅನ್ನ, ಸಾಂಬಾರು, ಮುದ್ದೆ ಮತ್ತು ಮಜ್ಜಿಗೆ ಕೂಡ ಎಲ್ಲ ಮಾಡಿಟ್ಟೆ. ಸೊ ಅಷ್ಟೊತ್ತಿಗೆ ಅವರು ಬಂದರು. ಸೊ ಟೈಮ್ ಆಗಿಬಿಡುತ್ತೆ ಇನ್ನು. ಶಾನಕ್ಕೆ ಕೂಡ 2:30ಗೆ ಹೇಳಿದರು ಸ್ಕೂಲ್ ಡೇ ಕರ್ಕೊಂಬರೋದಕ್ಕೆ. ರೇಷನಿಂದ ಬರೋ ಅಷ್ಟರಲ್ಲೇ 2:30 ಆಗಿತ್ತು. ಆ್ಯಕ್ಚುಲಿ 3ಗೆ ಹೋದ್ರೆ ಆಯಿತು ಅಂತ ಅಂದ್ಬಿಟ್ಟು ಅವಳಿಗೆ ರೆಡಿ ಮಾಡೋಣ ಅಂತ ಫಸ್ಟ್ ಮೇಲ್ ಬಂದೆ ರೂಮಿಗೆ.
ಹಾಯ್, ಇವಾಗ ನಾನು ರೆಡಿ ಆಗ್ತಿದ್ದೀನಿ.
ಸೊ ಇವಳಿಗೆ ರೆಡಿ ಮಾಡ್ಬೇಕೀಗ ಡ್ಯಾನ್ಸಿಗೆ. ನೋಡೋಣ ಯಾವ ಡ್ರೆಸ್ ಯಾವ ಥರ ಕಾಣಿಸ್ತಾಳೆ, ಹೆಂಗೆ ಕಾಣಿಸ್ತಾಳೆ ಅಂತ. ಓಕೆ, ಡನ್, ರೆಡಿ ಆಗೋಣ. Wait and see. So ready ಮಾಡ್ತಿದ್ವಿ. ಹಾಗೆ ಅಮ್ಮಂಗೆ ವೀಡಿಯೋ ಮಾಡೋಣ ಅಂತ ಕೊಟ್ಟೆ, ಅವ್ರಿಗೆ ಗೊತ್ತಾಗಲಿಲ್ಲ ಮಾಡೋದಕ್ಕೆ. ಸೊ ಅಭಿನಯಿಸ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾರೆ. ಆಲ್ರೆಡಿ ಟೈಮ್ ಆಗಿತ್ತು, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಅವಳಿಗೆ ರೆಡಿ ಮಾಡಿದೆ. ಸೊ ಅಂತ ಏನು ಮೇಕಪ್ ಇಲ್ಲ, ಸಿಂಪಲಾಗಿ ಅಷ್ಟೇ. ಸೊ ಮೇಕಪ್ಪು ಫೇಸಿನ ನೋಡಿ, ಸುಮ್ಮನೆ ಸಿಂಪಲಾಗಿ ಅಷ್ಟೇ ಮೇಕಪ್ ಮಾಡಿದ್ದು ಅವಳಿಗೆ. ಜಸ್ಟ್ ಒಂದು ಫೌಂಡೇಶನ್ನು, ಪೌಡರು, ಹಾಗೆ I shadow ಹಾಕಿದ್ದಷ್ಟೇ. ಇದು ಅವಳ ಡ್ರೆಸ್. ಅವಳು ಈ ಡ್ರೆಸ್ಸಲ್ಲೇ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಸೊ ಅವಳಿಗೂ ಸಿಂಪಲ್ಗೆ ಹೇರ್ ಸ್ಟೈಲ್ ಎಲ್ಲ ಮಾಡಿದ್ದು, ನೀಟಾಗಿ ಮಾಡಲಿಲ್ಲ, ಬಟ್ ಮತ್ತೆ ಹೋಗೋಷ್ಟೊತ್ತಿಗೆ ಕೂದಲೆಲ್ಲ ಕೆದ್ರತ್ತೆ ಅಂತ. ಸೊ ನಮ್ಮಮ್ಮ ಕೂಡ ಬಂದಿದ್ರು, ಅವಳಿಗೆ ರೆಡಿ ಮಾಡ್ತಿರೋದೆಲ್ಲ ನೋಡ್ಕೊಂಡು ಕೂತಿದ್ರು ಸುಮ್ಮನೆ. ಸ್ವಲ್ಪ ಹೆಲ್ಪಿಗೆ ಏನಾದರೂ ಬೇಕಾದರೆ ತೆಕ್ಕೊಡೋದು ಎಲ್ಲ ಮಾಡ್ತಾಯಿದ್ರು. ಸೊ ನಾನು ಫೈನಲಿ ಈ ಥರ ರೆಡಿ ಆದೆ ಸಿಂಪಲಾಗಿ. ಸೊ ಅಲ್ಲಿ ಸ್ಕೂಲ್ ಡೇ ಹತ್ರ ಹೋದ್ವಿ. ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ ಅಂತ ಇದೆ. ಸೊ ತುಮಕೂರು ಬಸ್ ಸ್ಟ್ಯಾಂಡ್ ಹತ್ರ, ನಿಯರು ವೀರ್ ಬಸ್ ಸ್ಟ್ಯಾಂಡ್ ಹತ್ರ. ಸೊ ಅಲ್ಲಿ ಹೋದ್ವಿ. ಅಮ್ಮ ಮುಂಚೆನೇ ಹೋಗ್ಬಿಟ್ಟು ಫ್ರಂಟಲ್ಲೇ ಸೀಟ್ ಹಾಕೊಂಡು ಕೂತ್ಕೊಂಡಿದ್ರು. ನಾನು ನನ್ನ ಕಸಿನು ಕೂಡ, ಅವಳ ಮಗಳು ಕೂಡ ಅದೇ ಸ್ಕೂಲಲ್ಲೇ ಓದ್ತಿರೋದು, ನರ್ಸರಿ. ಶಾನ್ ಬಂದು LKG. So ಹಾಗೆ ನಾನು ಅವಳದು ಡ್ಯಾನ್ಸಿನ ವಿಡಿಯೋ ಎಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ನೋಡ್ಕೊಂಬರೋಣ ಬನ್ನಿ. ಡ್ಯಾನ್ಸ್ ಆದಮೇಲೆ ಹನುಮಾನ್ ಚಾಲೀಸು ಮತ್ತು ಗಾದೆ ಮಾತು. ಸೊ ಇವ್ರದ್ದು 3 ಪರ್ಫಾರ್ಮೆನ್ಸ್ ಇದೆ.
ಭೂಮಿ ತಾಯಮ್ಮ, ಈ ಸುಗ್ಗಿ ತಂದವಳಾರಮ್ಮ, ಈ ಹುಗ್ಗಿ ತಂದವಳಾರಮ್ಮ, ಈ ಅಂಬಲಿ ತಂದವಳಾರಮ್ಮ.
ನಿಜ ಮನ ಮುಕುರು ಪವನ ಕುಮಾರ. ಅತಿ ಆಸೆ ಗತಿಕೇಡು. ಈ ಇಬ್ಬರ ಜಗಳ ಮೂಡವರಿಗೆ ಲಾಭ. ಈ ಈಶಬೇಕು ಇದ್ದು ದ್ವೇಷಬೇಕು. ಊರಿಗೆ ಉಪಕಾರಿ, ಮನೆಗೆ ಮಾಡಿ. ಋಷಿ ಮೂಲ ನದಿ ಮೂಲ ದುಃಖ ಮಾಡಿ. ಎ ಎತ್ತಿಯ ಜ್ವರ ಬಂದ್ರೆ ಎಮ್ಮೆಗೆ ಬರಕದಂತೆ. ಎ ಏಣಿ ಹತ್ತಿದವನು ಕೆಳಗೆ ಇಳಿಯಲೇಬೇಕು. ಐ ಐದು ಬೆರಳು ಒಂದೇ ಸಮ ಇರಲ್ಲ. ಓ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಔಷಧಿಯ ಎಲ್ಲ ರೋಗಕ್ಕೆ ಮದ್ದಲ್ಲ. ಅಂಬ ಅಂಗೆ ಉಣ್ಣಿಗೆ ಅತಿ ಹುಷಾರ ಎಷ್ಟು ಸುಂದರ. ನಮ್ಮ ಅತ್ತಿಮ್ಮ ವಯಸ್ಸಾರ ಎಷ್ಟು ಸುಂದರ.
ಪಿಕ್ ಮಾಡೋದಕ್ಕೆ ಅಭಿ ಬರಲ್ಲ ಅಂದರು, ಕೆಲಸ ಇದೆ ಅಂತ. ಹಾಗಾಗಿ ನಾನು, ಅಮ್ಮ, ಶಾನು ವಾಕ್ ಮಾಡಿಕೊಂಡೇ ಬಂದ್ವಿ. ಬರ್ತಾ ಪಾನಿಪುರಿ ಬೇಕು ಅಂದ್ಲು. ಹಾಗಾಗಿ ಪಾನಿಪುರಿ ಕೊಡಿಸ್ಕೊಂಡು ನಾವು ಕೂಡ ತಿನ್ಕೊಂಡು ಬಂದ್ವಿ. ಸೊ ನಮ್ಮ ಥರನೇ ಎಷ್ಟೊಂದು ಜನ ಪೇರೆಂಟ್ಸು ಆನ್ the way ಹೋಗ್ತಾ ಅಲ್ಲೇ ಚಾಟ್ಸ್ ಎಲ್ಲ ಮಕ್ಳಿಗೆ ತಿನ್ನಿಸ್ಕೊಂಡು ಹೋಗ್ತಾಯಿದ್ರು. ಅವಳಿಗೂ ಕೂಡ ಸ್ಟ್ರೈನ್ ಆಗಿರುತ್ತೆ ಅಂತ ಅವಳು ಕೇಳಿದ್ಲು ಅಂತ ಅಲ್ಲೇ ಪಾನಿಪುರಿ ಕೊಡಿಸ್ಕೊಂಡು ನಾವು ತಿಂದ್ಕೊಂಡು ಹೊರಟಿದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.